ಅವಾಚ್ಯ ಶಬ್ದ ಬಳಕೆ ಮಾಡಿರುವಂತಹ ಆರೋಪದ ಮೇಲೆ ಈಗಾಗಲೇ ಎಂಎಲ್ಸಿ ರವಿಕುಮಾರ್ ಮೇಲೆ ಎಫ್ಐಆರ್ ದಾಖಲಾಗಿರುವಂತದ್ದು. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಈಗ ಸಾಮಾಜಿಕ ಹೋರಾಟಗಾರ್ತಿ ಈಗ Nagarathna ಅನ್ನುವಂಥವ್ರು ದೂರನ್ನ ದಾಖಲಿಸಿರುವಂತದ್ದು. ನನ್ನ ಜೊತೆ Nagarathna ಅವರು ಇದ್ದಾರೆ. ಈಗಾಗಲೇ ಎಂಎಲ್ಸಿ ರವಿಕುಮಾರ್ ಅವರ ಮೇಲೆ ನೀವು ದೂರನ್ನ ದಾಖಲಿಸಿದ್ರ, ಯಾವೆಲ್ಲ ಅಂಶಗಳನ್ನ ಇಟ್ಕೊಂಡು ದೂರನ್ನ ಕೊಟ್ಟಿರುವಂತದ್ದು?
ಅವರು ಸರ್ ಒಂದು ಹೆಣ್ಮಗುಗೆ ಗೌರವ ಕೊಟ್ಟಿಲ್ಲ. ಅವರು ಒಂದು ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಷ್ಟು ಉನ್ನತ ಅಧಿಕಾರಿ ಕೆಲಸ ಮಾಡಬೇಕಾದ್ರೆ ರಾತ್ರಿ ಬಂದು ಸರ್ಕಾರದ ಕೆಲಸ, ಹಗಲು ಬಂದು ಸಿ ಎಂ ಕೆಲಸ ಅಂದಾಗ ಅದ್ರ ಮಾತಿನ ಅರ್ಥ ಏನಿದೆ, ಅದ್ರದ್ದು ಅರ್ಥ ಬೇರೆ ರೀತಿನೇ ಆಗುತ್ತೆ. ಅದಕ್ಕೆ ನಾನು ದೌರ್ಜನ್ಯಕ್ಕೇನೆ ಅದು ಲೈಂಗಿಕದ ಅದೇ ಮೀನಿಂಗ್ ಬಂದಾಗ ಅದು ಬೇರೆನೇ ಆಗುತ್ತಲ್ವ ಸರ್. ಒಂದು ಹೆಣ್ಣಿಗೆ ಗೌರವಿಸ್ತಾ ಇರುವಾಗ ಅವರು ಅವ್ರ ತಾಯಿ ಆಗ್ಲಿ ಅವ್ರ ಅಕ್ಕ ತಂಗಿಯರಾಗ್ಲಿ ಅವರು ಒಂದು ಹೆಣ್ಣಲ್ವಾ, ಹೆಣ್ಣಿಗೆ ಸ್ಥಾನಮಾನ ಕೊಡ್ಬೇಕಲ್ವಾ. ಅವರು ಬಂದಿದ್ದಾರೆ, ಅವ್ರು ಏನು ಕೆಲಸ ಮಾಡಿದ್ದಾರೆ, ಅವ್ರು ಅವ್ರು ಪ್ರೊಟೆಸ್ಟ್ ಮಾಡಿದ್ದಾರೆ, ಅವ್ರು ಮುಗಿಸ್ಕೊ ಹೋಗ್ಬೇಕು. ಒಂದು ಹೆಣ್ಣಿನ ಬಗ್ಗೆ ಅವಹೇಳನಕಾರಿ ಯಾಕೆ ಮಾತುಗಳನ್ನೆಲ್ಲ ಆಡ್ಕೋಬೇಕು? ಇದಾದಾಗ ನಮಗೂ ಬೇಜಾರಿತ್ತು. ನಾವು ಟಿ ವಿನಲ್ಲೇ ನೋಡಿತೀವಿ, ಟಿ ವಿ ನೈನಲ್ಲೇ ನೋಡಿತೀವಿ. ಸುಮ್ಮನೆ ಟಿ ವಿ ನೋಡ್ತಾ ಇದ್ದೆ, Breaking News ಬಂತಲ್ವಾ, ಬಂದಾಗ ನಾನು ನೋಡಿದೆ ಏನು ಈ ಥರ ಶಾಲಿನಿ ಮೇಡಮ್ ಬಗ್ಗೆ ಈ ಥರ ಮಾತಾಡ್ಕೊತಾ ಇದ್ದಾರಲ್ಲ, ಪಕ್ಕದಲ್ಲಿ ಪೊಲೀಸವರು ಇದ್ದಾರೆ, ಅವ್ರ ಎದುರುಗಡೆನೆ ಅವ್ರ ರೀತಿ ಮಾತಾಡ್ಕೊಂಡಾಗ ಮತ್ತೆ ಮತ್ತೆ ಹೆಣ್ಮಕ್ಳಿಗೆ ಯಾವ ಸ್ಥಾನಮಾನ ಇದೆ ಅಂತ ಉನ್ನತ ಅಧಿಕಾರಿಗೆ ಸ್ಥಾನಮಾನ ಇಲ್ಲ, ಒಂದು ನಾರ್ಮಲ್ ಹೆಣ್ಮಕ್ಳಿಗೆ ಯಾವ ರೀತಿ ಬದುಕಕ್ಕಾಗತ್ತೆ ಹೇಳಿ. ಅದಕ್ಕೆ ನಮಗೆ ಬೇಜಾರಾಯಿತು. ನಾನು ವಿಧಾನಸಭಾ ಇದಕ್ಕೆ ಹೋಗಿ ನಾನು ಎಫ್ I R file ಮಾಡ್ಬಿಟ್ಟು ಬಂದೆ.
ಈಗ ಮುಂದೆ ಯಾವ ರೀತಿಯಾದಂಥ ಕ್ರಮ ಆಗ್ಬೇಕು ಅಂತೇಳಿ ಆಗ್ರಹಿಸ್ತಾರೆ? Because ಈ ರೀತಿಯಾಗಿ
ಸರ್, ಅವ್ರನ್ನ ಎಫ್ I R ಮಾಡಿರೋ ಉದ್ದೇಶ ಅಂದ್ರೆ ಇನ್ನು ಯಾವುದೇ ಕಾರಣಕ್ಕೂ ಪ್ರತಿ ಸಾರಿನೂ ಹೆಣ್ಮಕ್ಳ ಬಗ್ಗೆ ನೋಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಹೇಳಿದ್ರು, ಪ್ರತಿ ಸಾರಿನೂ ಒಂದೊಂದು ಹೆಣ್ಮಕ್ಳು ಎಲ್ಲ ತುಂಬಾ ಉನ್ನತ ಹುದ್ದೆ ಇರೋರ್ಗೆ ಹೇಳ್ತಾ ಇದ್ದಾರೆ ಅಂದಾಗ ಅವ್ರ ಮನ್ಸಲ್ಲಿ ಬೇರೆ ಯಾವ ರೀತಿ ಇರ್ತದೆ?
ಭಾವನೆಗಳು.
ಹೌದು, ಅವ್ರ ಭಾವನೆ ಈ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಅಷ್ಟೇನೆ. ಹಂಗೆ ಅವ್ರು ಹೇಳಿಕೆ ಕೊಟ್ಟಾದ್ಮೇಲೆ ನಾನು ಯಾಕೆ ಈ ಥರ ಇದು Breaking News ಅಂತ ತೋರಿಸ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ನೋಡಿದೆ. ನೋಡಿದ ತಕ್ಷಣ ನಂಗೆ ಬೇಜಾರಾಯಿತು. ಇವತ್ತು ಹೋದೆ ನಾನು, ನಾನು ಹೋಗಿ ಎಫ್ I R file ಮಾಡ್ಬಿಟ್ಟು ಬಂದೆ. ಯಾಕಂದರೆ ಇವತ್ತು ಅವ್ರಿಗೆ ಮಾಡ್ತಾರೆ ಸರ್, ಪ್ರತಿಯೊಂದು ಹೆಣ್ಮಕ್ಳು ಇನ್ಯಾವಾಗ ನಾರ್ಮಲಾಗಿ ಇರೋಕ್ಕಾಗುತ್ತೆ ಸಮಾಜದಲ್ಲಿ? ಯಾವ ರೀತಿ ಎಲ್ಲ ಸರ್ಕಾರ ಇದು ಸ್ವಾತಂತ್ರ್ಯ ಬಂದಿದೆ, ರಾತ್ರಿ ಹನ್ನೆರಡು ಗಂಟೆಗೆ ಹೆಣ್ಮಕ್ಳು ಓಡಾಡಬೇಕು ಅಂತ ಹೇಳ್ತಾರೆ, ಯಾವ ರೀತಿ ಹನ್ನೆರಡು ಗಂಟೆಲಿ ಓಡಾಡೋಕ್ಕಾಗತ್ತೆ ಸರ್? ಈಗ ಬರೀ ಮಾತಿನ ದಾಟಿನಲ್ಲೇ ಈ ರೀತಿ ಅಂದಾಗ ಇನ್ನೇನಾರ ಒಂಟಿವರೆ ಸಿಕ್ತಾಗ ಯಾವ ರೀತಿ ಮಾಡ್ಬೋದು, ಮಾತಿನ ದಾಟಿ ಯಾವ ರೀತಿ ಮಾತಾಡ್ಕತ್ತಾರೆ, ಅದು ಬೇಜಾರಾಯ್ತು ನಮಗೆ.
ಈಗ ರವಿಕುಮಾರ್ ಅವರ ಮೇಲೆ ಯಾವ ರೀತಿಯಾದಂಥ ಕ್ರಮ ಜರುಗಿಸಬೇಕು ಅಂತೇಳಿ ನಿಮ್ಮ ಆಗ್ರಹ ಇದೆ ಅಲ್ಲಿ?
ಅವರು ಇನ್ನು ಯಾವುದೇ ರೀತಿ ಇನ್ನು ಬೇರೆ ಯಾವ ಹೆಣ್ಮಕ್ಳಿಗೂ ಕೂಡ ಅವ್ರ ತಾಯಿ, ಅವ್ರ ತಂಗಿ, ಅವ್ರ ಮಕ್ಕಳು, ಅವರು ಹೆಣ್ಮಕ್ಳಲ್ವಾ, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಅದು ಸ್ಥಾನಮಾನನೇ ಬೇರೆ ಇಡಬೇಕು, ಹೆಣ್ಮಕ್ಳನ್ನ ಪೂಜ್ಯ ಭಾವನೆಯಿಂದ ನೋಡಬೇಕು. ಈಗ ಅದೇ ಜಾಗದಲ್ಲಿ ಅವರೇ ಹೆಂಡತಿ ಆಗಲಿ, ಅವ್ರ ಮಗಳಾಗಲಿ ಅಥವಾ ಅವ್ರ ತಾಯಿ ಆಗಲಿ ಇದ್ದಾಗ ಅವಾಗ ಅವ್ರಿಗೆ ಏನು ಅನ್ಸುತ್ತೆ ಹೇಳಿ? ಈಗ ನಮಗೆ ಎಷ್ಟು ಬೇಜಾರಾಗಿದೆ ಅಂದರೆ ಇನ್ನು ಶಾಲಿನಿ ಮೇಡಮ್ ಅವ್ರಿಗೆ ಯಾವ ರೀತಿ ಬೇಜಾರಾಗಿರುತ್ತೆ ನೀವೇ ಒಂದ್ಸರಿ ಯೋಚನೆ ಮಾಡಿ.
ಓಕೆ, ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮಾತ್ರ ದೂರು ದಾಖಲಿಸಿದ್ರೆ ಅಥವಾ ಮಹಿಳಾ ಆಯೋಗಕ್ಕೆ ಏನಾದರೂ ಹೋಗಿ ದೂರು ಕೊಡುವಂತ ಪ್ಲಾನಿಂಗ್?
ಮಹಿಳಾ ನಾಳೆ ಮಹಿಳಾ ಆಯೋಗಕ್ಕೂ ಹೋಗ್ತೀನಿ ಸರ್ ನಾನು. ಇವತ್ತು ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ, ಎಫ್ I R file ಆಗಿದೆ. ನಾಳೆ ನಾಗಲಕ್ಷ್ಮಿ ಮೇಡಮ್ ಅವ್ರ ಹತ್ರನೂ ಹೋಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬಿಟ್ಟು ಬರ್ತೀವಿ.
ಹಾಂ,
ಈಗ ಪೊಲೀಸರು ಏನಂದ್ರು ದೂರು ಕೊಟ್ಟ ಸಂದರ್ಭದಲ್ಲಿ?
ದೂರು ಕೊಟ್ಟಾಗ ಮೇಡಮ್ ಏನಂದ್ರು, ಇಲ್ಲ ಸರ್ ಈ ಥರ ಇದೆ, ನಾನು ದೂರು ಕೊಡೋಕೆ ಬಂದಿದ್ದೀನಿ, ದೂರು ತೊಗೊಳ್ಳಿ ಅಂದಾಗ ಅವ್ರು ತೊಗೊಂಡ್ರು. ಹಾಂ, ತೊಗೊಂಡಾಗ ಅವ್ರದ್ದು ಏನಿದೆ ಫಾರ್ಮಾಲಿಟಿ ತೊಗೊಂಡ್ರು. ನೋಡಿರಿ, ಇಲ್ಲೇ ಇದೆ, ಕೈಯಲ್ಲೇ ಇದೆ ನಂದು ಇದು ಅಕ್ನಾಲೇಜ್ಮೆಂಟು, ನಾನೇ ಬರೆದು ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ. ಹ್ಞೂ, Okay sir.
Thank you ma'am, thank you. S, Ravikumar ಅವರು ಮಾತಾಡಿರುವಂತದ್ದು ಎಲ್ಲ ಹೆಣ್ಣು ಕುಲಕ್ಕೇನೆ ಅಗೌರವ ತೋರಿದಂತಾಗಿರುವಂತದ್ದು. ಸೊ ಹಾಗಾಗಿ ನಾನು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದೀನಿ. ಸದ್ಯ ಈಗ ರವಿಕುಮಾರ್ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಯಾವ ರೀತಿಯಿಂದ ಕ್ರಮವನ್ನ ಕೈಗೊಳ್ತಾರೆ ಅಂತ ಕಾದ್ ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ವಿಕಾಸ್, ಟಿವಿ ನೈನ್, ಬೆಂಗಳೂರು.